ಒಂಬತ್ತು ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಲೆಟರ್ ಕಳಿಸಿದ್ದಾರೆ. ಯಾರು? ಸಿ ಒ ಮೇಡಮ್ ಅವ್ರು ಕಳಿಸಿದ್ದಾರೆ. ಆ ಬಳಿಕ ಇಲ್ಲ, ಬಂದಿಲ್ಲ, ಒಂದು ಪೈಸಾನು ಬಂದಿಲ್ಲ ಮೇಡಮ್.
ಬಂದ ಇಲ್ಲ.
ಇಲ್ಲ, ಬಂದಿಲ್ಲ. ನೀವು ಜಡ್ ಪಿ ಕಳಿಸಿದ್ರೆ, ಆದ್ರೆ ಅವ್ರ ಅಕೌಂಟಿಗೆ ಅದು ಏನು ಬಂದಿಲ್ಲ. ನಾವು ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು
ಇಲ್ಲ, ಈಗ ಏನಾಗ್ತದೆ, ಜಿಲ್ಲಾ ಪಂಚಾಯತಿಯಲ್ಲಿ ನೀವು ಕೆಲವೊಂದು ಮಂದಿಗೆಲ್ಲ ಕೊಡ್ಬೇಕು ಅಂತ ಇತ್ತು. ನಿಮಗೆ ಕೋರ್ಟಲ್ಲಿ ಒಂದು ಖಾತೆ ತೆರೆಯೋದು ಹೌದಾ? ನೀವು ಚೆಕ್ ಮಾಡಿಲ್ಲ ಅಂದ್ರೆ ಇಮಿಡಿಯೇಟ್ ಮಾಡಿ. ಯಾವ ದಾಖಲೆನೂ ಆಗಿಲ್ಲ.
ಈ ಮೂರು ಹತ್ತಕ್ಕೆ
ಇಲ್ಲ, ಈಗ ಇ ಒ ಇಲ್ಲಿ ಇದ್ದಾರೆ, ಅವರೇ ಹೇಳ್ತಿದ್ದಾರೆ ಮಾಡಿದ್ದಾರೆ ಅಂತ. ನಿಮಗೆ ಡೀಟೇಲ್ಸ್
ಅವ್ರು ಕಳ್ಸಿದಾರೆ ಮೇಡಮ್ ಸ್ವಲ್ಪ ಅದು.
ಇಲ್ಲ, ನಿಮ್ದು ಒಬ್ರು ಅಲ್ವಾ?
ಇಲ್ಲ.
ನೀವು ಐದು ಲಕ್ಷ ಕೊಟ್ಟಿದ್ದೀರಲ್ವಾ? ನಿಮಗೆ ಮೂವತ್ತು ಲಕ್ಷ ಕೊಡ್ಬೇಕಲ್ವಾ?
ಹಾಂ, ಮೂವತ್ತು ಲಕ್ಷ.
ಇಲ್ಲ, ಇವಾಗ ಐದು ಲಕ್ಷ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಚೆಕ್ ಮಾಡಿ, ನೀವು ಕೊಟ್ಟಿದ್ದು ಏನೇನು ದಾಖಲೆ ಎಲ್ಲ ಕೊಡಿ. ಉಳಿದ ಅಮೌಂಟ್ ಅನ್ನು ಇಮಿಡಿಯೇಟ್ಲಿ ನೀವು ರಿಲೀಸ್ ಮಾಡಿ. ಇಲ್ಲ, ಮಾಡ್ತೀವಿ ಅಪ್ಪ. ಇದನ್ನ ನಾವು
ಒಂದೇ ಒಂದೇ ಲೇಡೀಸ್ ರೀ, ಆ ನಂಬರ್ ಒಂದೇ, ಆದ್ರೆ ಇಬ್ಬರು ಲೇಡೀಸ್ ನಮ್ಮ ಹೆಸರು ಟೋಟಲಿ. ಇವ್ರಿಗೆ ಯಾವುದೇ ಸೌಲಭ್ಯ ಸಿಗಾತಿಲ್ಲ ಮೇಡಮ್. ಓ ಟಿ ಪಿ ಅವ್ರಿಗೂ ಹೋಗೈತಿ, ಕೆಲವೊಮ್ಮೆ ಇವ್ರಿಗೂ ಬರ್ತೈತಿ. ಅವ್ರು ಅವರೆಲ್ಲ ಬೇರೆ ಅವ್ರ ವಿಷಯಕ್ಕೆ ಹಾಕ್ಸಿದ್ರೆ ಓ ಟಿ ಪಿ ಅವ್ರಿಗೆ ಹೋಗಿದ್ದಿಲ್ಲ, ಇವ್ರಿಗೆ ಬರ್ತೈತಿ. ನೀವು ಈ ಪಾಪುನ ಹುಟ್ಟಿದ್ರೆ ಇನ್ನೂ ಜನ್ಮ ದಾಖಲಾತಿ ಕೊಡತ್ತಿಲ್ಲ ಮೇಡಮ್. ಇದು ಜ್ವಲಂತ ಸಮಸ್ಯೆ ಐತಿ ಮೇಡಮ್. ದಯಮಾಡಿ ಇದನ್ನ ಪರಿಗಣಿಸ್ಬೇಕು.
ಕನ್ಸಲ್ಟೆಂಟ್
ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದು ಮೇಡಮ್ ಈ ಹಿಂದೆ
ಈಗ ಇಲ್ಲಿ ಇದ್ದಾರೆ, ಅವ್ರ ಕನ್ಸಲ್ಟೆಂಟ್ ಕರೆಸಿ ನಾವು ಸರಿ ಮಾಡಿ.
ಎರಡ್ ಸಾವಿರದ ಹನ್ನೆರಡರಿಂದ ಜ್ವಲಂತ ಸಮಸ್ಯೆ ಐತಿ ಮೇಡಮ್ ಇದು.
ಅವ್ರು ಎಲ್ಲಿದ್ದಾರಪ್ಪ ಅವರು ಕನ್ಸಲ್ಟೆಂಟ್? ಎಲ್ಲಿ? ಅವ್ರಿಗೆ ಮಾತಾಡಿ ರುದ್ರೇಶ್ ಅಲ್ವಾ? ಅವ್ರಿಗೆ ಮಾತಾಡಿ ಇದನ್ನ ಇಮಿಡಿಯೇಟ್ಲಿ ಏನಂತ ನೋಡಿ. ಅಲ್ಲಲ್ಲ, ಇನ್ನೊಬ್ರದ್ದು ಯಾರ್ದು ಅವ್ರದ್ದು ಆಧಾರ್ ಕಾರ್ಡ್ ಹಾಕಿದ್ದೀರಾ?
ಆ, ಇದೆ ಮೇಡಮ್, ಆ ನಂಬರ್ ಮೆನ್ಷನ್ ಮಾಡಿದ್ದೆ.
ಇಲ್ಲ, ಅವ್ರದ್ದು ಆಧಾರ್ ನಂಬರ್ ಕಾರ್ಡ್ ಇಲ್ಲಿ.
ಹೌದು, ಸೇಮ್ ನಂಬರ್ ಮೇಡಮ್ ಅದ, ಬಟ್ ಹೆಸರು ತಳವಾರ ಅಂತ ಹೇಳಿ.
ಇದನ್ನ ಚೆಕ್ ಮಾಡಿಸಿ, ಇದನ್ನ ಸ್ಟಾರ್ಟ್ ಮಾಡೋಣಪ್ಪ ಇಮಿಡಿಯೇಟ್ಲಿ. ಇದನ್ನ ಮಾಡಬಹುದು, ಏನು ತೊಂದರೆ ಇಲ್ಲ.
ಯಾವುದೇ ಏನು ಸಮಸ್ಯೆ ಆಗಿಲ್ಲ ಮೇಡಮ್.
ಈಗ ನಮ್ಗೆ ಗಮನ ತಂದಿದ್ದೀರಲ್ವ, ಅದು ಫಾರ್ವರ್ಡ್ ಮಾಡಿ, ಚೆಕ್ ಮಾಡಿ ಇದನ್ನ.
Thank you madam.
ಆಯ್ತು, ನೀವು ಒಂದು ಟೂ ಡೇಸ್ ಬಿಟ್ಟು ಬನ್ನಿ ಅಮ್ಮ, ಸರಿ ಮಾಡಿಸಿ.
ಇದು ಒಂದು ವರ್ಷದಿಂದ ಹಿಂದೆ ಸಾಹೇಬ್ರಿದ್ದಾಗಲೂ ಕೂಡ ಮನವಿ ಕೊಟ್ಟಿದ್ವಿ. ಈಗ ಆ, ಮಾನ್ಯ ತಹಸೀಲ್ದಾರ್ ಸಾಹೇಬರು ಕೂಡ ತೆರವುಗೊಳಿಸಲಿಕ್ಕೆ ಆದೇಶ ಮಾಡಿದ್ದಾರೆ. ಮಾನ್ಯ ಉಪ ತಹಸೀಲ್ದಾರ್ಗಳು ಮತ್ತ ಗ್ರಾಮ ಲೆಕ್ಕಾಧಿಕಾರಿಗಳು, ಗ್ರೇಡ್ ಟು ತಹಸೀಲ್ದಾರ್ ಇವರು ಅಲ್ಲಿ ಯಾವುದೇ ರೀತಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇಲ್ಲ, ತೆರವುಗೊಳಿಸಲಿಕ್ಕೆ ಮಾಡ್ತಾ ಇಲ್ಲ. ಸರ್ಕಾರಿ ಜಮೀನು ಇರ್ತದೆ.
ರೈತರು ಒತ್ತುವರಿ ಮಾಡಿದಾರಾ?
ಹೌದು ಮೇಡಮ್, ಈಗ ಹಲವಾರು ವರ್ಷಗಳಿಂದ ಕೂಡ ಇಪ್ಪತ್ತು ಇಪ್ಪತ್ತು ಎಕರೆ ಜಮೀನು ಇದ್ದವರು ರೈತರು ಆ ಭೂಮಿಯನ್ನ ಉಳುಮೆ ಮಾಡತ್ತಿದ್ದಾರೆ ಮೇಡಮ್, ಸರ್ಕಾರ ಜಮೀನು. ಹಾಗಾಗಿ ಈಗ ಮಾನ್ಯ ತಹಸೀಲ್ದಾರ್ ಸಾಹೇಬರು ಆ ತೆರವುಗೊಳಿಸಲಿಕ್ಕೆ ಆದೇಶ ಮಾಡಿದ್ದಾರೆ. ಅಲ್ಲಿ ಇರ್ತಕ್ಕಂಥ ಗ್ರಾಮಾಧಿಕಾರಿಗಳು, ಶಕ್ತಿ ಕಂದಾಯ ನಿರೀಕ್ಷಕರು, ಉಪ ತಹಸೀಲ್ದಾರರು ಕೂಡ ಕೆಲಸ ಮಾಡ್ತಿಲ್ಲ. ಮೇಲ್ನೋಟಕ್ಕೆ ಮತ್ತು ರೈತರು ಅವರು ಎಲ್ಲರೂ ಕೂಡ ಹೊಂದಾಣಿಕೆ ಐತೆ ಅನ್ನೋ ಅನ್ನೋ ರೀತಿ ಒಳಗ ಇದಾರೆ ಮಾಡ್ತಾರೆ.
ಇದನ್ನ ಚೆಕ್ ಮಾಡಿ ನಾವು ಮಾಡ್ತೀವಿ.
ಸರ್ಕಾರಿ ಭೂಮಿ ಅದ.
ಇಲ್ಲ, ಕರೆಕ್ಟ್ ಇದೆ. ಮತ್ತೆ ಅವ್ರು ಏನಾದ್ರು ಫಿಫ್ಟಿ ಸೆವೆನ್ ಅಲ್ಲಿ ಅರ್ಜಿ ಏನಾದ್ರು ಹಾಕಿದಾರಾ? ಹಾಕಿಲ್ಲ.
ಉಳುಮೆ ಮಾಡ್ತಕ್ಕಂಥವ್ರು ಇಪ್ಪತ್ತೇಳು ಎಕರೆ ಜಮೀನು ಅದಾವ ಮೇಡಮ್, ಜಮೀನು ಅದಾವ. ಅದಕ್ಕೆ ಸಂಬಂಧಿಸಿದ ಕಾಗದ ಪತ್ರಗಳು, ಅರ್ಜಿಗಳು ತಮಗೂ ಕೂಡ ಕೊಟ್ಟಿದ್ದೇವೆ. ಹೌದು,
ಪರಿಶೀಲನೆ ಮಾಡಿ ಕ್ಲಿಯರ್ ಮಾಡಿ.
ಈಗಾಗಲೇ ತಹಸೀಲ್ದಾರ್ ಸಾಹೇಬರು ತೆರವುಗೊಳಿಸಲಿಕ್ಕೆ ಆದೇಶ ಮಾಡಿದ್ದಾರೆ.
ಮಾಡಿ. ಏನ್ರಿ ಮಾಡೋದು?
ಏ ನಮ್ದು ಬೇರೆ ಬ್ಯಾಂಕ್ ಹೋಗಿದ್ದು. ಏ ಇಲ್ಲ ಇಲ್ಲ.
ನೀವು ಅಸೆಸ್ ಮಾಡಿ. ಮತ್ತೆ ಅಲ್ಲಿ ಮತ್ತೆ ಅಲ್ಲಿ ಜನ ಬರ್ತಾರಲ್ವಾ?
ಒಂದೇ ಒಂದು ಎಕ್ಸ್ಟ್ರಾ ಕೌಂಟರ್ ಮಾಡಿದ್ರೆ ಸಾರ್ವಜನಿಕರಿಗೆ ಬಹಳ ಅನುಕೂಲ ಇದೆ.
ಎಕ್ಸ್ಟ್ರಾ ಕೌಂಟರ್ ಮಾಡಿದ್ರೆ ತೊಂದರೆ ಇಲ್ಲ. ಸರಿ, ಇದನ್ನ ನೀವು ಪರಿಶೀಲನೆ ಮಾಡಿ. ಬೇರೆ ಯಾರು
ಒಂದೇ ಒಂದು
ಸರಿ, ಇದನ್ನ ನನಗೆ ಮಾತಾಡಿ ಯಾರಿಗೆ ಇಲ್ಲ. ಮತ್ತೆ ನಮ್ಗೆ ಅವಶ್ಯಕತೆ ಇದ್ರೆ ರೈಟ್ ಗೌರ್ಮೆಂಟ್ ಅಂತ ನಾವು ನಮಗೆ ಅದು ಕ್ಲಿಯರ್ ಮಾಡಿ.
ಈಗ ಹುಬ್ಳಿ ಧಾರವಾಡದಾಗ ಮೇಡಮ್ ಸಾಕಷ್ಟು ಪ- ಪರಿಶಿಷ್ಟ ಜಾತಿಯವ್ರ ಮೇಲೆ ದೌರ್ಜನ್ಯ ಅದ ಮೇಡಮ್. ಕೇವಲ ಕೆಳಮಟ್ಟ ಅಧಿಕಾರಿಗಳು ಬರ್ತಾರೆ ಮೇಡಮ್. ಅದು ನಿಯಮಾನುಸಾರ ಎರಡ್ ಸಾವಿರದ ಹದಿನಾರರಾಗ ಜಾರಿ ಆಗೈತೆ ಮೇಡಮ್. ಮೇಲ್ಮಟ್ಟ ಅಧಿಕಾರಿಗಳು ಬಂದು ಸ್ವಾತಂತ್ರ್ಯ ಹೇಳೋದು ಈಗ ಕಣ್ಮರೆ ಆಗೈತೆ ಮೇಡಮ್. ಈಗ ಸಾಕಷ್ಟು ತೊಂದರೆ, ಈಗ ದೌರ್ಜನ್ಯ ನಡೆದ್ರು ಕೂಡ ಯಾವುದೇ ಒಬ್ಬ ಅಧಿಕಾರಿ ಬಂದು ಅಲ್ಲಿ ಸ್ವಾತಂತ್ರ್ಯ ಹೇಳ್ತಾರೆ. ಇದು ನಮ್ಮ ಬಹಳ ಖಂಡನೀಯ ಮೇಡಮ್. ಇದು ಹಂಗಾಗಿ ಅದನ್ನು ಯಾವುದೇ ರೀತಿ ಎಲ್ಲೋ ನಡೆದ್ರು ಕೂಡ ಅಲ್ಲಿ ಅಧಿಕಾರಿಗಳು ಬ- ಬಹಳ ನಿರ್ಲಕ್ಷ್ಯ ವಹಿಸ್ತಾವ್ರು. ಅದನ್ನು ಗಮನಕ್ಕೆ ತಂದು ತಾವು ಕೂಡ ಭೇಟಿ ಕೊಡ್ಬೇಕಂತೇಳಿ ನಾನು.